ಪ್ರಜಾಕೀಯ ಪಕ್ಷದಿಂದ ಖುದ್ದು ಅಭ್ಯರ್ಥಿಯ ಬಂದಿದ್ದಾರೆ. ಇವರೇ ಈ ಬಾರಿ ಕಣದಲ್ಲಿದ್ದಾರೆ. ನೇರ ಹಣಾಹಣಿ ನಡುವೆ ಟಕ್ಕರ್ ಕೊಡೋದಕ್ಕೆ ಪ್ರಜಾಕೀಯ ಪಕ್ಷದಿಂದ ಅಭ್ಯರ್ಥಿ ಇರುವಂತದ್ದು. ಈ ಕ್ಷೇತ್ರದಲ್ಲಿ ಅಭಿವೃದ್ಧಿ ಆಗಿದೆಯಾ ಇಲ್ವಾ? ಆಸ್ ಅ ಕ್ಯಾಂಡಿಡೇಟ್ ಆಗಿ ಏನ್ ಹೇಳೋದಕ್ಕೆ ಬಯಸ್ತೀರಿ?
ಸರ್, ಅಭಿವೃದ್ಧಿ ಅಂದರೆ ಯಾವತ್ತೂ ನಾವು ನಮ್ಮ ಪ್ರಜಾಪ್ರಭುತ್ವದಲ್ಲಿ ಪ್ರಜೆಗಳ ಮ- ಮಾಹಿತಿಯನ್ನು, ಪ್ರಜೆಗಳು ಏನು ಹೇಳ್ತಾರೆ ಆ ಥರ ಕೆಲಸವನ್ನು ಒಬ್ಬ ರಾಜಕಾರಣಿ ಆದವನು, ಒಬ್ಬ ಜನಪ್ರತಿನಿಧಿ ಮಾಡಬೇಕು. ಆ ಥರ ಯಾವುದೇ ಜನಗಳ ಜನಗಳ ಅಭಿಪ್ರಾಯವನ್ನು ಸಂಗ್ರಹಣೆ ಮಾಡದೆ, ಯಾವುದೇ ಬೇಡಿಕೆಯನ್ನು ಸಂಗ್ರಹ ಮಾಡದೆ, ಇವ್ರಿಗೆ ಯಾವ ರೀತಿ ಬೇಕೋ ಆ ಥರ ಕೆಲಸ ಮಾಡ್ತಾ ಹೋಗ್ತಿದ್ದಾರೆ. ಯಾವತ್ತೂ ಒಬ್ಬ ರಾಜಕಾರಣಿ ಅಥವಾ ಒಬ್ಬ ಜನಪ್ರತಿನಿಧಿ ಅಂದರೆ ಅವನು ಒಬ್ಬ ಜ- ಜನರ ಕೆಲಸ ಮಾಡುವಂಥ ಒಬ್ಬ ಕಾರ್ಮಿಕ, ಅವನು ಜನರ ಕೆಲಸ ಮಾಡುವಂಥ ಒಬ್ಬ ಕೆಲಸಗಾರ.
ರೈತ ಮುಖಂಡರನ್ನ ಕೇಳ್ತೀನಿ, ಹಾವೇರಿಯಲ್ಲಿ ರೈತರು ನಿಜವಾಗ್ಲೂ ಖುಷಿಯಾಗಿದ್ದಾರಾ? ಪ್ರಾಮಾಣಿಕವಾಗಿ ಹೇಳ್ಬೇಕು.
ಹಾವೇರಿಯಲ್ಲಿ ಎರಡೂ ಪಕ್ಷಗಳು ರೈತರಿಗೆ ಅನ್ಯಾಯ ಮಾಡಿವೆ. ಬಿಜೆಪಿಯಿಂದನೂ ಅನ್ಯಾಯ ಆಗಿದೆ, ಕಾಂಗ್ರೆಸ್ನಿಂದನೂ ಅನ್ಯಾಯ ಆಗಿದೆ. ನಮಗೆ ಸತತವಾಗಿ ಬರಗಾಲ ಅಂತ ಘೋಷಣೆಯಾಗಿ ಆರು ತಿಂಗಳು ಗತಿಸಿದರು S D R F N D R F ಪ್ರಕಾರ ನಮಗೆ ಬರ ಪರಿಹಾರ ಇಲ್ಲಿ ತನಕ ಸಿಕ್ಕಿಲ್ಲ. ಹೌದಾ? ಕುಡಿಯಲು ನೀರಿನ ಸಮಸ್ಯೆ ಇದೆ, ವಿದ್ಯುತ್ ಸಮಸ್ಯೆ ಇದೆ. ರೈತರು ಚಿಂತಾಜನಕ ಸ್ಥಿತಿಯಲ್ಲಿರುವಾಗ ಇವರಿಗೆ ರಾಜಕೀಯ ಚಲಾಟ ನಡೆದಿದೆ. ರೈತರಿಗೆ ಇವರು ನಿಜವಾಗ್ಲೂ ರಾಜಕೀಯದ ಮಾಡಿದ್ದೆ ಖರೆ ಇದ್ರೆ ರೈತರಿಗೆ ಒಳ್ಳೇದನ್ನ ಮಾಡಬೇಕಾಯ್ತು. S D R F N D R F ಪ್ರಕಾರ ರೈತರಿಗೆ ಪರಿಹಾರ ಕೊಡಬೇಕಾಗಿತ್ತು. ಎರಡು ಪಕ್ಷದವರು ಪರಿಹಾರ ಕೊಡಲು ವಿಫಲರಾಗ್ಯಾರ. ಈ ಎರಡು ಎರಡು ಸರ್ಕಾರನೂ ಈ ರೈತರಿಗೆ ಮೋಸ ಮಾಡಿದೀವಿ, ರೈತರಿಗೆ ಒಳ್ಳೇದು ಮಾಡಿಲ್ಲ.
ಏನ್ ಕನಸಿದೆ ಕ್ಷೇತ್ರದ ಮೇಲೆ?
ಸರ್, ಇವಾಗ ಪ್ರಣಾಳಿಕೆ ಅನ್ನೋದು ಕೇವಲ ಅದು ಒಂದು ಹಾಳೆ ಅಥವಾ ಪ್ರಚಾರಕ್ಕೆ ಬಳಸುವಂಥದ್ದು ಒಂದು ಆ, ವಿಧಾನ ಆಗಿದೆ. ಹಿಂಗಾಗಿ ನಮ್ಮದು ಪ್ರಣಾಳಿಕೆ ಯಾವುದಿಲ್ಲ. ನಾವು standard operating procedure S O P ಪ್ರಕಾರ ಜನರಿಗೆ ಜನರಿಗೆ ಏನು ಬೇಕಂತ ನಾವು ಪಟ್ಟಿ ಮಾಡಿಕೊಂಡು ಅದ್ರ ಪ್ರಕಾರನೇ ನಾವು ಪಾರದರ್ಶಕವಾಗಿ ಕೆಲಸ ಮಾಡ್ತೀವಿ.
ಸರ್, ಪ್ರಜಾಕೀಯ ಪಕ್ಷ ಈ ಎರಡು ರಾಷ್ಟ್ರೀಯ ಪಕ್ಷಗಳ ನಡುವೆ ನಿಮ್ಮ ಪಕ್ಷಕ್ಕೆ ಜನ ಮಣೆ ಹಾಕ್ತಾರೆ ಅನ್ನೋ ವಿಶ್ವಾಸ ಇದೆಯಾ?
ಖಂಡಿತ ಸರ್, ಯಾಕಂದ್ರೆ modern problem needs modern solutions ಅಂತ. ನಾವು ಯಾವುದೇ ಒಂದು ನಾವು ಯಾವುದೇ ಪ್ರಾಬ್ಲಮ್ಸ್ ಬಗ್ಗೆ ಮಾತಾಡಲ್ಲ, ಕೇವಲ ಸೊಲ್ಯೂಷನ್ಸ್ ಬಗ್ಗೆ ಮಾತಾಡ್ತೀವಿ. ನಮ್ಮದು ಏನಿದೆ ನಾವು ಅದನ್ನ ಹೇಳ್ತೀವಿ. ಮೇನ್ ನಮ್ಮ ಪಕ್ಷದಲ್ಲಿ ಯಾವುದೇ ಕಾರ್ಯಕರ್ತರು ಇರೋದಿಲ್ಲ. ಆಮೇಲೆ ನಮ್ಮ ಪಕ್ಷದಲ್ಲಿ ಮು- ಮುಖ್ಯವಾಗಿರೋದು ಹಣ, ಹಣನೇ ಇಲ್ಲ. ಮತ್ತು ನಮ್ಮ ಪಕ್ಷದಲ್ಲಿ ಯಾವುದೇ ರೀತಿ ಪಕ್ಷದ ಹೆಸರಿನಲ್ಲಿ ನಾವು ಹಣವನ್ನು ಸಂಗ್ರಹಣೆ ಮಾಡಲ್ಲ. ಆಮೇಲೆ ನಾವು ಯಾವುದೇ ರೀತಿ ಜನರಿಗೆ ತೊಂದರೆ ಕೊಡುವಂಥ ರ್ಯಾಲಿ ಮೆರವಣಿಗೆ ಮಾಡಲ್ಲ. ಬ್ಯಾನರ್ ಕಟ್ಟೋದು ಅಥವಾ ಜನರನ್ನು ಒಟ್ಟುಗೂಡಿಸುವಿಕೆ ಇದು ಯಾವುದು ಮಾಡಲ್ಲ. ಇವಾಗ ಏನು ಜನರು ಇದಿದ್ರೆ ಜನರು ಒಂದು ಜವಾಬ್ದಾರಿ ತಗೊಂಡು, ನಿಮ್ಮ ಜವಾಬ್ದಾರಿ ತಗೊಂಡು ನಮಗೆ ಕೆಲಸ ಕೊಡಬೇಕು. ನಾವು ಕೇಳ್ತಿದ್ದೆ, ನಮ್ಗೆ ಕೆಲಸ ಅಂತ ನಾವು ಯಾವತ್ತೂ ಕೇಳಿಲ್ಲ. ನಮಗೆ ನೀವು ಕೆಲಸ ಕೊಡಬೇಕು, ಯಾಕಂದ್ರೆ ನಾವು ನಿಮ್ಮ ಕಾರ್ಮಿಕರು, ನಾವು ಕೆಲಸ ಮಾಡುವಂಥ ಒಬ್ಬ ಕೆಲಸಗಾರರು. ಹಿಂಗಾಗಿ ಜನರು ಜವಾಬ್ದಾರಿ ತಗೋಬೇಕು. ಮತ್ತು ಇವಾಗಲೂ ಅಷ್ಟೇ, ಯಾವಾಗಾದ್ರೂ ಅಷ್ಟೇ, ಯಾರಿಗೆ ನೀವು ಓಟ್ ಹಾಕ್ತೀರಾ ಅವ್ರಿಗೆ ಯಾಕಪ್ಪ ನೀವು ಓಟ್, ಯಾಕಪ್ಪ ನೀವು ಕೆಲಸ ಮಾಡಿಲ್ಲ, ಯಾಕಪ್ಪ ಯಾವಾಗಪ್ಪ ನೀವು ಕೆಲಸ ಮಾಡ್ತೀಯಾ ಅಂತ ಒಂದು ಪ್ರಶ್ನೆ ಮಾಡುವಂಥ ಮನೋಭಾವನೆ ಎಲ್ಲ ಜನರಿಗೆ ಬರಬೇಕು.